ಸುತ್ತ ಮುತ್ತ ಸುತ್ತ ಮುತ್ತ ಯಾರು ಇಲ್ಲ, ನಾನು ನೀನಿಲ್ಲ ಬಲ್ಲೆಯಲ್ಲ ಬಾರೆ ಸನಿಹಕ್ಕೆ. ಕೆಂಪು ಕೆನ್ನೆಗೆ ಜೇನು ಹದರಕ್ಕೆ ಕೊಡುವೆ ಕಾಣಿಕೆ. ಸುತ್ತ ಮುತ್ತ ಯಾರು ಇಲ್ಲ ಇಲ್ಲಿ ನಾನು ನೀನೇ ಎಲ್ಲ ಬಾರೆ ಸನಿಹಕ್ಕೆ. ಕೆಂಪು ಕೆನ್ನೆಗೆ ಜೇನ ಹದರಕ್ಕೆ ಕೊಡುವೆ ಕಾಣಿಕೆ. ಸುತ್ತ ಮುತ್ತ ಯಾರು ಇಲ್ಲ ಎಂದು ನಾನು ಬಲ್ಲೆಯಲ್ಲ, ಅದಕ್ಕೆ ಹೆದರಿಕೆ. ನಿನ್ನ ಮಾತಿಗೆ ಮನದ ಆಸೆಗೆ ಬಂತು ನಾಚಿಕೆ. ಸುತ್ತ ಮುತ್ತ ಸುತ್ತ ಮುತ್ತ ಯಾರು ಇಲ್ಲ ಇಲ್ಲಿ ನಾನು ನೀನೇ ಎಲ್ಲ ಬಾರೆ ಸನಿಹಕ್ಕೆ. ಕೆಂಪು ಕೆನ್ನೆಗೆ ಜೇನು ಹದರಕ್ಕೆ ಕೊಡುವೆ ಕಾಣಿಕೆ. ಕಣ್ಣ ಮಿಂಚನಿ ಸಂಚು ಮೂಡುತ್ತಿದೆ ನನ್ನ ನೋಡುತ್ತಾ, ಸನ್ನೆ ಮಾತನಿ ಏಕೆ ಕೆಣಕುತ್ತಿದೆ ದೂರ ಓಡುತ್ತಾ. ಕಣ್ಣ ಮಿಂಚನಿ ಸಂಚು ಮೂಡುತ್ತಿದೆ ನನ್ನ ನೋಡುತ್ತಾ, ಸನ್ನೆ ಮಾತನಿ ಏಕೆ ಕೆಣಕುತ್ತಿದೆ ದೂರ ಓಡುತ್ತಾ. ಗಾಳಿ ಬೀಸು ಬೀಸುತ್ತಿದೆ ನನ್ನ ನಡುವು ಬಳುಕಿ ಹಾಡುತ್ತಿದೆ, ಬಯಕೆ ಕಣ್ಣಲ್ಲಿ ಮನಸ್ಸು ತೂಗುತ್ತಿದೆ ಅದಕ್ಕೆ ಓಡಿದೆ. ಸಂಜೆ ಮೂಡಿದೆ ಇರುಳು ಕಾಡಿದೆ. ಸುತ್ತ ಮುತ್ತ ಸುತ್ತ ಮುತ್ತ ಯಾರು ಇಲ್ಲ ಇಲ್ಲಿ ನಾನು ನೀನೇ ಎಲ್ಲ ಬಾರೆ ಸನಿಹಕ್ಕೆ. ಕೆಂಪು ಕೆನ್ನೆಗೆ ಜೇನು ಹದರಕ್ಕೆ ಕೊಡುವೆ ಕಾಣಿಕೆ. ಸುತ್ತ ಮುತ್ತ ಯಾರು ಇಲ್ಲ ಎಂದು ನಾನು ಬಲ್ಲೆಯಲ್ಲ, ಅದಕ್ಕೆ ಹೆದರಿಕೆ. ನಿನ್ನ ಮಾತಿಗೆ ಮನದ ಆಸೆಗೆ ಬಂತು ನಾಚಿಕೆ. ಹೂವು ಎಂದಿಗೂ ಮುಡಿಯು ದೇವರಿಗೆ ಏಕೆ ಕಾತರ, ನಾನು ನಿನ್ನವ ನೀನು ನನ್ನವಳು ಬೇಡ ಅವಸರ. ಹೊತ್ತು ಜಾರಿದರೆ ಹೊತ್ತು ಮೀರಿದರೆ ಮತ್ತೆ ದೊರಕದು, ನಿನ್ನ ಸೇರದೆ ದೂರವಾದರೆ ಜೀವ ನಿಲ್ಲದು. ತೀರದ ಮನಸ್ಸು ಸೋತಿದೆ. ಸುತ್ತ ಮುತ್ತ ಯಾರು ಇಲ್ಲ ಇಲ್ಲಿ ನಾನು ನೀನೇ ಎಲ್ಲ ಬಾರೆ ಸನಿಹಕ್ಕೆ. ಕೆಂಪು ಕೆನ್ನೆಗೆ ಜೇನು ಹದರಕ್ಕೆ ಕೊಡುವೆ ಕಾಣಿಕೆ. ಸುತ್ತ ಮುತ್ತ ಯಾರು ಇಲ್ಲ ಎಂದು ನಾನು ಬಲ್ಲೆಯಲ್ಲ ಬಾ ಅದಕ್ಕೆ ಹೆದರಿಕೆ. ನಿನ್ನ ಮಾತಿಗೆ ಮನದ ಆಸೆಗೆ ಬಂತು ನಾಚಿಕೆ. ಸುತ್ತ ಮುತ್ತ ಸುತ್ತ ಮುತ್ತ ಯಾರು ಇಲ್ಲ ಎಲ್ಲ ಎಲ್ಲ.
ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್ ಕೊಡೋದು, ಒಂದೊಂದು ಲೈಕ್ ಕೊಡಿಯಪ್ಪ.